ಈ ರಸಪ್ರಶ್ನೆಯ ಮೊದಲನೇ ಪ್ರಶ್ನೆ, ಆರ್ಥಿಕ ಸಂಪಾದನೆಯ ಉದ್ದೇಶದಿಂದ 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ದುಡಿಮೆ ಮಾಡುತ್ತಿದ್ದರೆ ಅಂಥವರನ್ನು ಏನೆನ್ನುತ್ತಾರೆ? ಎ ಆಯ್ಕೆ ಬಾಲಕಾರ್ಮಿಕ, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ ಕಾರ್ಮಿಕ, ಸಿ ಆಯ್ಕೆ ಅಂತ ಹೇಳಿದ್ರೆ ಶ್ರಮಿಕ, ಇನ್ನು ಕೊನೆಯ ಆಯ್ಕೆ ಡಿ ಬಾಲಪರಾಧಿ. ಈ ನಾಲ್ಕರಲ್ಲಿ ಸರಿಯಾದ ಉತ್ತರವನ್ನು ಗುರುತಿಸಿ. 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಆರ್ಥಿಕ ಸಂಪಾದನೆಯಲ್ಲಿ ಇದ್ದರೆ ಅಂಥ ಮಕ್ಕಳಿಗೆ ಬಾಲಕಾರ್ಮಿಕ ಎನ್ನುತ್ತಾರೆ. ಇದನ್ನು ನೆನಪಲ್ಲಿಡ್ರಿ. ಇನ್ನು ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ಅಂತ ಹೇಳಿದ್ರೆ, 1986ರ ವರದಕ್ಷಿಣೆ ನಿಷೇಧ ತಿದ್ದುಪಡಿ ಕಾಯ್ದೆ ಮೂಲಕ ವರದಕ್ಷಿಣೆ ಕೊಡುವ ಮತ್ತು ತೆಗೆದುಕೊಳ್ಳುವ ವ್ಯಕ್ತಿಗಳಿಗೆ ವಿಧಿಸಬಹುದಾದ ದಂಡ. ಎ ಆಯ್ಕೆ 15,000 ರೂಪಾಯಿಗಳು, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ 5,000 ರೂಪಾಯಿಗಳು, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 25,000 ರೂಪಾಯಿಗಳು, ಇನ್ನು ಕೊನೆಯ ಆಯ್ಕೆ ಡಿ ಅಂತ ಹೇಳಿದ್ರೆ 35,000 ರೂಪಾಯಿಗಳು. ವರದಕ್ಷಿಣೆ ಪಡೆದರೆ ಎಷ್ಟು ದಂಡವನ್ನು ವಿಧಿಸ್ತಾರೆ ಅನ್ನುವಂಥ ಪ್ರಶ್ನೆ ನಿಮ್ಮ ಮುಂದೆ. ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆ ವ್ಯಕ್ತಿಗಳಿಗೆ 15,000 ರೂಪಾಯಿಗಳವರೆಗೆ ದಂಡವನ್ನು ವಿಧಿಸಬಹುದು, ಅದು ವರದಕ್ಷಿಣೆ ನಿಷೇಧ ಕಾಯ್ದೆ ಅನುಗುಣವಾಗಿ. ಇನ್ನು ಮತ್ತೊಂದು ಪ್ರಶ್ನೆ ಅಂತ ಹೇಳಿದ್ರೆ, ಬಾಲ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆಯನ್ನು ಉಲ್ಲಂಘಿಸಿದ ಉದ್ಯೋಗಪತಿಗಳಿಗೆ ವಿಧಿಸಬಹುದಾದ ದಂಡ ಎಷ್ಟು? ಎ ಆಯ್ಕೆ 25,000 ರೂಪಾಯಿಗಳು, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ 10,000 ರೂಪಾಯಿಗಳು, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 15,000 ರೂಪಾಯಿಗಳು, ಇನ್ನು ಕೊನೆ ಆಯ್ಕೆ ಡಿ ಅಂತ ಹೇಳಿದ್ರೆ 20,000 ರೂಪಾಯಿಗಳು. ಬಾಲ ಕಾರ್ಮಿಕರು ಯಾರಾದರೂ ಒಂದು ವೇಳೆ ಇಟ್ಟುಕೊಂಡ್ರೆ ಅಂಥ ಒಬ್ಬ ಮಾಲೀಕನಿಗೆ ಕಾಯ್ದೆ ಮೂಲಕ ವಿಧಿಸಬಹುದಾದಂತಹ ದಂಡ ಅಂತ ಹೇಳಿದ್ರೆ ಅದು 20,000 ರೂಪಾಯಿಗಳನ್ನು ಆ ಮಾಲೀಕನಿಗೆ, ಆ ಉದ್ಯೋಗಪತಿಗೆ ವಿಧಿಸಬಹುದು. ಇನ್ನು ಮುಂದಿನ ಪ್ರಶ್ನೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂದಿದ್ದು ಯಾವ ವರ್ಷದಲ್ಲಿ? ಅದು ಎ ಆಯ್ಕೆ ಅಂತ ಹೇಳಿದ್ರೆ 2009ನೇ ಇಸ್ವಿಯಲ್ಲಿ, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ 2007, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 2005ನೇ ಇಸ್ವಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ 2006ನೇ ಇಸ್ವಿಯಲ್ಲಿ ಅನ್ನುವಂಥದ್ದು ಆಯ್ಕೆಗಳಿದ್ದಾವೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಗುರುತಿಸಿ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂದಿದೆ ಅಂತ ಹೇಳಿದ್ರೆ ಅದು ಡಿ ಆಯ್ಕೆ 2006ನೇ ಇಸ್ವಿಯಲ್ಲಿ ಇದು ಜಾರಿಗೆ ಬಂತು. ಇನ್ನು ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ಅಂತ ಹೇಳಿದ್ರೆ, ಕಾನೂನಿನ ಪ್ರಕಾರ ಮದುವೆಯಾಗುವ ಹುಡುಗಿಗೆ 18 ವರ್ಷ ನಿಗದಿಯಾದರೆ ಹುಡುಗನಿಗೆ ಎಷ್ಟು ವರ್ಷ ಆಗಿರಬೇಕು?
ಮದುವೆ ಆಗ್ಬೇಕಾದ್ರೆ ಆ ಹುಡುಗನಿಗೆ ಎಷ್ಟಾಗಿರ್ಬೇಕನ್ನೋಂಥ ಪ್ರಶ್ನೆ. ಎ ಆಯ್ಕೆ 18 ವರ್ಷ, ಬಿ ಆಯ್ಕೆ 21 ವರ್ಷ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 16 ವರ್ಷ, ಮತ್ತು ಕೊನೆಯ ಆಯ್ಕೆ ಡಿ ಅಂತ ಹೇಳಿದ್ರೆ 20 ವರ್ಷ. ವರನಿಗೆ ಅಥವಾ ಹುಡುಗನಿಗೆ ಎಷ್ಟು ವಯಸ್ಸಾಗಿರಬೇಕು ಕಾನೂನಿನ ಪ್ರಕಾರ ಅಂತ ಹೇಳಿದ್ರೆ ಆಲೋಚನೆ ಮಾಡಿ ಉತ್ತರವನ್ನು ಗುರುತಿಸಿ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಇಲ್ಲಿ ಬಿ ಆಯ್ಕೆ 21 ವರ್ಷ ವಯಸ್ಸಾಗಿರಬೇಕು. ಹುಡುಗಿಗೆ 18 ವರ್ಷ ವಯಸ್ಸಾಗಿದ್ದರೆ ಹುಡುಗನಿಗೆ 21 ವರ್ಷ ವಯಸ್ಸು ಆಗಿರಬೇಕು. ಮತ್ತೊಂದು ಪ್ರಶ್ನೆ, 14 ವರ್ಷಕ್ಕೂ ಕಿರಿಯ ವಯಸ್ಸಿನ ಮಕ್ಕಳನ್ನು ದುಡಿಮೆಗೆ ನೇಮಿಸುವುದು ಶಿಕ್ಷಾರ್ಹ ಅಪರಾಧ ಎನ್ನುವ ಸಂವಿಧಾನದ ವಿಧಿ. ಎ ಆಯ್ಕೆ 17ನೇ ವಿಧಿ, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ 24ನೇ ವಿಧಿ, ಮತ್ತು ಸಿ ಆಯ್ಕೆ ಅಂತ ಹೇಳಿದ್ರೆ 14ನೇ ವಿಧಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ 27ನೇ ವಿಧಿ. ಯಾವ ವಿಧಿಯ ಮೂಲಕ ಬಾಲಕಾರ್ಮಿಕ ನೇಮಿಸೋದನ್ನು ಶಿಕ್ಷಾರ್ಹ ಅಪರಾಧ ಅಂತ ಹೇಳ್ತದೆ ಅಂತ ಹೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಬಿ ಆಯ್ಕೆ 24ನೇ ವಿಧಿ. 24ನೇ ವಿಧಿಯ ಮೂಲಕ ಬಾಲಕಾರ್ಮಿಕವನ್ನು ಅಪರಾಧ ಅಂತ ಪರಿಗಣನೆ ಮಾಡಲಾಗುತ್ತೆ. ಇನ್ನು ಮತ್ತೊಂದು ಪ್ರಶ್ನೆ ಅಂತ ಹೇಳಿದ್ರೆ, ಬಾಲಕಾರ್ಮಿಕ ಮಕ್ಕಳನ್ನು ಶಾಲೆಗೆ ಕರೆದು ಶಾಲೆಯಲ್ಲಿ ದಾಖಲಿಸಿಕೊಳ್ಳುವ ಕಾರ್ಯಕ್ರಮ ಯಾವುದು? ಎ ಆಯ್ಕೆ ಕೂಲಿಯಿಂದ ಶಾಲೆಗೆ, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ ಶಾಲೆಯಿಂದ ಶಾಲೆಗೆ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ಕೂಲಿಯಿಂದ ಕೂಲಿಗೆ, ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ ಶಾಲೆಯಿಂದ ಕೂಲಿಗೆ. ಇದರಲ್ಲಿ ಸರಿಯಾದ ಉತ್ತರವನ್ನು ಗುರುತಿಸಿ. ಬಾಲಕಾರ್ಮಿಕರನ್ನ ಶಾಲೆಗೆ ಕರೆತರುವ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದು ಎ ಆಯ್ಕೆ ಕೂಲಿಯಿಂದ ಶಾಲೆಗೆ. ಸರಿಯಾದ ಉತ್ತರ ಇಲ್ಲಿ ಯಾವುದು ಅಂತ ಹೇಳಿದ್ರೆ ಕೂಲಿಯಿಂದ ಶಾಲೆಗೆ. ಇನ್ನು ಮುಂದಿನ ಪ್ರಶ್ನೆ ಅಂತ ಹೇಳಿದ್ರೆ ಮಕ್ಕಳ ಸಹಾಯವಾಣಿ ಸಂಖ್ಯೆ. ಮಕ್ಕಳ ಸಹಾಯವಾಣಿ ಸಂಖ್ಯೆಯನ್ನು ಇಲ್ಲಿ ನಾವು ಗುರುತಿಸಬೇಕಾಗಿದೆ. ಅದರಲ್ಲಿ ಎ ಆಯ್ಕೆ ಅಂತ ಹೇಳಿದ್ರೆ 1098, 1098, ಬಿ ಆಯ್ಕೆ ಅಂತ ಹೇಳಿದ್ರೆ 1001, 1001, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 198, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ 101. ಇದರಲ್ಲಿ ಸರಿಯಾದ ಉತ್ತರವನ್ನು ಗುರುತಿಸಿ. ಮಕ್ಕಳ ಸಹಾಯವಾಣಿ ಸಂಖ್ಯೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಅಲ್ಲಿ ಎ ಆಯ್ಕೆ 1098, 1098 ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಅಂತ ಹೇಳಿದ್ರೆ, ಬಾಲ್ಯ ವಿವಾಹ ಮಾಡಿದ, ಮಾಡಿಸಿದ, ಕುಮ್ಮಕ್ಕು ನೀಡಿದ, ಸಹಾಯ ಮಾಡಿದ, ಭಾಗವಹಿಸಿದವರೆಲ್ಲರಿಗೂ ದಂಡ ವಿಧಿಸಲಾಗುತ್ತದೆ. ಅದರ ಮೊತ್ತವೆಷ್ಟು? ಎ ಆಯ್ಕೆ 2 ಲಕ್ಷ, ಬಿ ಆಯ್ಕೆ 1.5 ಲಕ್ಷ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 1 ಲಕ್ಷ, ಕೊನೆಯ ಆಯ್ಕೆ ಡಿ 0.5 ಲಕ್ಷ ಅಂದರೆ 50,000. ಈ ನಾಲ್ಕರಲ್ಲಿ ವಿಧಿಸಬಹುದಾದಂಥ ದಂಡವನ್ನು ಗುರುತಿಸಿ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಇಲ್ಲಿ 1 ಲಕ್ಷ. ಬಾಲ್ಯ ವಿವಾಹ ಮಾಡಿಸುವವರಿಗೆ ಅಥವಾ ಯಾರಲ್ಲಿ ಇದರಲ್ಲಿ ಭಾಗವಹಿಸುತ್ತಾರೆ 1 ಲಕ್ಷದವರೆಗೆ ದಂಡವನ್ನು ವಿಧಿಸಬಹುದು. ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ, ಬಾಲ ಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಜಾರಿಗೊಳಿಸಿದ್ದು. ಇದರಲ್ಲಿ ಮೊದಲನೆಯ ಆಯ್ಕೆ ಅಂತ ಹೇಳಿದ್ರೆ 1996, ಎರಡನೇ ಆಯ್ಕೆ ಬಿ ಆಯ್ಕೆ 1968, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 1986 ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ 1969. ಇದರಲ್ಲಿ ಸರಿಯಾದ ಉತ್ತರವನ್ನು ನೀವು ಗುರುತಿಸಿ. ಬಾಲಕಾರ್ಮಿಕ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಜಾರಿಯಾಗಿದೆ ಯಾವಾಗಪ್ಪ ಅಂತ ಹೇಳಿದ್ರೆ ಅದು 1986ರಲ್ಲಿ ಈ ಕಾಯ್ದೆಯನ್ನು ಸರ್ಕಾರ ಜಾರಿಗೊಳಿಸುತ್ತೆ. ಇನ್ನು ಮತ್ತೊಂದು ಪ್ರಶ್ನೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಸರ್ಕಾರವು ಎಷ್ಟು ಹಂತದ ಅಧಿಕಾರಿಗಳನ್ನು ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳು ಎಂದು ನಿಗದಿಪಡಿಸಿದೆ? ಎಷ್ಟು ಹಂತದಲ್ಲಿ ಇದು ಮಾಡಿರುವಂಥದ್ದು? ಎ ಆಯ್ಕೆ ಅಂತ ಹೇಳಿದ್ರೆ 32 ಹಂತದ ಅಧಿಕಾರಿಗಳು, ಬಿ ಆಯ್ಕೆ ಅಂತ ಹೇಳಿದ್ರೆ 37 ಹಂತದ ಅಧಿಕಾರಿಗಳು, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 42 ಹಂತದ ಅಧಿಕಾರಿಗಳು, ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ 47 ಹಂತದ ಅಧಿಕಾರಿಗಳು. ಇದು ಮುಖ್ಯವಾದಂಥ ಪ್ರಶ್ನೆಯಾಗಿರೋದ್ರಿಂದಾಗಿ ಸರಿಯಾದ ಉತ್ತರವನ್ನು ತಾವು ಗುರುತಿಸ್ಬೇಕಿಲ್ಲಿ. ಸರಿಯಾದ ಉತ್ತರ ಅಂತ ಹೇಳಿದ್ರೆ 47 ಹಂತದ ಅಧಿಕಾರಿಗಳನ್ನು ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳು ಅಂತೇಳಿ ಸರ್ಕಾರ ನಿಗದಿ ಮಾಡಿದೆ. ಇನ್ನು ಮತ್ತೊಂದು ಮುಖ್ಯವಾದ ಪ್ರಶ್ನೆ ಅಂತ ಹೇಳಿದ್ರೆ, ಶಿಕ್ಷಣ ಹಕ್ಕು ಕಾಯ್ದೆ 2009ರಲ್ಲಿ 6ರಿಂದ 14 ವರ್ಷ ವಯಸ್ಸಿನ ಮಕ್ಕಳಿಗೆ ಕಡ್ಡಾಯವಾಗಿ ನೀಡಿರುವ ಹಕ್ಕು. ಎ ಆಟದ ಹಕ್ಕು, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ ದುಡಿಮೆಯ ಹಕ್ಕು, ಮತ್ತು ಸಿ ಆಯ್ಕೆ ಅಂತ ಹೇಳಿದ್ರೆ ಆರೋಗ್ಯದ ಹಕ್ಕು, ಇನ್ನು ಕೊನೆಯ ಆಯ್ಕೆ ಡಿ ಅಂತ ಹೇಳಿದ್ರೆ ಶಿಕ್ಷಣದ ಹಕ್ಕು. ಶಿಕ್ಷಣ ಹಕ್ಕು ಕಾಯ್ದೆ 2009 6ರಿಂದ 14 ವರ್ಷ ಮಕ್ಕಳಿಗೆ ಏನನ್ನು ನೀಡಿದೆ ಹಕ್ಕು ಅಂತ ಹೇಳಿದ್ರೆ ಇದರಲ್ಲಿ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಡಿ ಆಯ್ಕೆ ಶಿಕ್ಷಣದ ಹಕ್ಕನ್ನು ನೀಡಿದೆ. ಈ ಕಾಯ್ದೆ ಮೂಲಕ ಪ್ರತಿಯೊಂದು ಮಗು ಶಿಕ್ಷಣವನ್ನು ಪಡೆದುಕೊಳ್ಳುವಂಥ ಹಕ್ಕಿದೆ ಅಂತೇಳಿ ಹೇಳುತ್ತೆ. ಇನ್ನು ಅದೇ ರೀತಿಯಾಗಿ 2011ರ ಜನಗಣತಿಯಂತೆ ಸ್ತ್ರೀಯರ ಲಿಂಗಾನುಪಾತ ಅಂತ ಹೇಳಿದ್ರೆ ಪ್ರತಿ 1000 ಪುರುಷರಿಗೆ ಎಷ್ಟು ಜನ ಸ್ತ್ರೀಯರು 2011 ಜನದ ಪ್ರಕಾರ ಇದ್ದಾರೆ ಅನ್ನೋದನ್ನಲ್ಲಿ ಗುರುತಿಸಬೇಕು. ಎ ಆಯ್ಕೆ ಅಂತ ಹೇಳಿದ್ರೆ 947, ಬಿ ಆಯ್ಕೆ 940, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 926, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ 933.
ಇದರಲ್ಲಿ ಸ್ತ್ರೀಯರ ಲಿಂಗಾನುಪಾತವನ್ನು ತಾವು ಗುರುತಿಸಬೇಕು. ಅದು 2011ರ ಜನಗಣತಿಯಂತೆ. ಸರಿಯಾದ ಉತ್ತರ ಅಂತ ಹೇಳಿದ್ರೆ ಇಲ್ಲಿ ಬಿ ಆಯ್ಕೆ 940. ಇದು ನಮ್ಮ 2011ರ ಜನಗಣತಿ ಪ್ರಕಾರ ಇರುವಂಥ ಲಿಂಗಾನುಪಾತ. ಇನ್ನು ಮತ್ತೊಂದು ಪ್ರಶ್ನೆ ಅಂತ ಹೇಳಿದ್ರೆ, ಬಾಲಾಶ್ರಮ ನಿರ್ಮೂಲನ ಮತ್ತು ಪುನರ್ವಸತೀಕರಣ ಕಾಯ್ದೆ ಜಾರಿಗೆ ಬಂದಿದ್ದು ಯಾವಾಗ? ಯಾವ ವರ್ಷದಲ್ಲಿ ಈ ಒಂದು ಕಾಯ್ದೆ ನಮ್ಮ ದೇಶದಲ್ಲಿ ಜಾರಿಗೆ ಬರುತ್ತೆ? ಎ ಆಯ್ಕೆ 1987ರಲ್ಲಿ, ಬಿ ಆಯ್ಕೆ 2006ರಲ್ಲಿ, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 2011ರಲ್ಲಿ, ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ 2007ರಲ್ಲಿ. ಈ ನಾಲ್ಕು ಇಸ್ವಿನಲ್ಲಿ ಯಾವಾಗ ಈ ಕಾಯ್ದೆ ಜಾರಿಗೆ ಬಂತು ಅನ್ನೋದನ್ನು ನೀವು ಗುರುತಿಸ್ರಿ. ಅದು ಸರಿಯಾದ ಉತ್ತರ ಅಂತ ಹೇಳಿದ್ರೆ 2006ರಲ್ಲಿ ಈ ಒಂದು ಕಾಯ್ದೆ ನಮ್ಮ ದೇಶದಲ್ಲಿ ಜಾರಿಗೆ ಬರುತ್ತೆ. ಇನ್ನು ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ಅಂತ ಹೇಳಿದ್ರೆ, ರಾಷ್ಟ್ರೀಯ ಬಾಲಕಾರ್ಮಿಕ ಯೋಜನೆ NCLP ಜಾರಿಗೆ ಬಂದಿದ್ದು ಯಾವಾಗ? ಯಾವ ವರ್ಷದಲ್ಲಿ ಇದು ಜಾರಿಗೆ ಬಂತು? ಎ ಆಯ್ಕೆ 1986, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ 1968, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ 1988, ಇನ್ನು ಕೊನೆಯ ಆಯ್ಕೆ ಡಿ 1978. ಇದರಲ್ಲಿ ಸರಿಯಾದ ಉತ್ತರವನ್ನು ತಾವು ಗುರುತಿಸುವಂಥ ಕೆಲಸವನ್ನು ಮಾಡಬೇಕು. ರಾಷ್ಟ್ರೀಯ ಬಾಲ ಕಾರ್ಮಿಕ ಯೋಜನೆ ಜಾರಿಗೆ ಬಂದಿದೆ ಯಾವಪ್ಪ ಅಂತ ಹೇಳಿದ್ರೆ 1988ರಲ್ಲಿ ಈ ಕಾಯ್ದೆಯನ್ನು ಸರ್ಕಾರ ಜಾರಿಗೊಳಿಸುತ್ತೆ.